ಒಳ ಮೀಸಲಾತಿ ಜಾರಿಗಾಗಿ ನಡೆಯುತ್ತಿರುವ ಜಾತಿ ಸಮೀಕ್ಷೆಯಲ್ಲಿ ಮಾದಿಗ ಎಂದು ಬರೆಸುವಂತೆ ವಕೀಲ ಹಿರೇಹಳ್ಳಿ ಮಲ್ಲೇಶ್ ಜಾಗೃತಿ ಮೂಡಿಸಿದ್ದಾರೆ. ಬುಧವಾರ ತಾಲೂಕಿನ ತಳಕು ಮತ್ತು ಹೊಸಹಳ್ಳಿ ಗ್ರಾಮದ ಎಕೆ ಕಾಲೋನಿಗಳಲ್ಲಿ ಭೇಟಿ ನೀಡಿ ದತ್ತಾಂಶ ಸಂಗ್ರಹದ ಗಣತಿದಾರರ ಮಾಹಿತಿ ಪಡೆದು ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ನಾಗಮೋಹನ್ ದಾಸ್ ಏಕಸದಸ್ಯ ಆಯೋಗ ನೇತೃತ್ವದಲ್ಲಿ ಮೊಬೈಲ್ ಆಪ್ ಮೂಲಕ ಪರಿಶಿಷ್ಟ ಸಮುದಾಯ ದತ್ತಾಂಶ ಸಂಗ್ರಹ ಆರಂಭವಾಗಿದ್ದು, ಪ್ರತಿಯೊಬ್ಬರೂ ಜಾತಿ ಸಮೀಕ್ಷೆಗೆ ಸಹಕರಿಸಿ ಜಾತಿ ಕಾಲಂ ನಂಬರ್ 61ರಲ್ಲಿ ಮಾದಿಗ ಎಂದು ಬರೆಸಬೇಕು. ಮುಂದಿನ ದಿನಗಳಲ್ಲಿ ಸರ್ಕಾರ ನಮಗೆ ಒಳ ಮೀಸಲಾತಿ ನೀಡುವ ವಿಶ್ವಾಸವಿದೆ. ಮುಂದೆ ಮಾದಿಗ ಸಮುದಾಯಕ್ಕೆ ಮೂಲಭೂತ ಸೌಲಭ್ಯಗಳು ದೊರೆಯಲು ಮತ್ತು ಉದ್ಯೋಗ ಸಿಗಲು ಅನುಕೂಲವಾಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬರೂ ಗ್ರಾಮಗಳಲ್ಲಿ ಜಾತಿ ಸಮೀಕ್ಷೆಗೆ ಸಹಕಾರ ನೀಡಿ ಎಂದಿದ್ದಾರೆ.
ಜಾತಿ ಸಮಗ್ರ ಸಮೀಕ್ಷೆ ವೀಕ್ಷಣೆ ಮಾಡಕ್ಕೆ ಬಂದಂಥ ಸಂದರ್ಭದಲ್ಲಿ 61 ಕಾಲಂ 61ರ ಅಡಿಯಲ್ಲಿ ಆದಿ ಕರ್ನಾಟಕ ಎಂದು ಜಾತಿ ಒಳಗಡೆ ಉಪಜಾತಿಯಾಗಿ ಮಾದಿಗ ಅಂತ ಬರ್ಸಲಿಕ್ಕೆ ಚೆಕ್ ಮಾಡೋಕ್ಕೆ ಬಂದಿದ್ವಿ ನಾವು. ಭಾಳ ಅಚ್ಚುಕಟ್ಟಾಗಿ ಉಪಾಧ್ಯಾಯರು ಕೆಲಸ ನಿರ್ವಹಿಸ್ತಿದ್ರು. ಜೊತೆಯಲ್ಲಿ ನಮ್ಮವರು ಸಹ ಎಸ್ ಸಿಗಳು ಆದಿ ಕರ್ನಾಟಕ ಜೊತೆ ಒಳಗಡೆ ಮಾದಿಗ ಅಂತ ಜಾತಿಯನ್ನು ಅಚ್ಚುಕಟ್ಟಾಗಿ ಬರ್ಸ್ಬೇಕು. ಆಮೇಲೆ ಇದು ಬರ್ಸೋದ್ರಿಂದ ನಿಮಗೆ ನೀವೇನು ಉದ್ಯೋಗ ತಗೊಂಡಿದ್ರಿ, ಏನು ಎಷ್ಟು ಜನ ಓದಿದಾರೆ ಅನ್ನೋದು ಸಮಗ್ರ ವರದಿ ಬರೋದ್ರಿಂದ ನಿಮಗೆ ಮುಂದೆ ಅನುಕೂಲ ಆಗಲಿಕ್ಕೆ ಇದು ಸರ್ಕಾರ ನಿಮಗೆ ಮಾಡಿರ್ತಕ್ಕಂಥ ಒಳ್ಳೆ ಕೆಲಸ ಇದು. ಯಾಕಂದರೆ ಎಷ್ಟು ಜನ ಓದಿದ್ದಾರೆ, ಎಷ್ಟು ಜನ ಬಡವರಿದ್ದಾರೆ, ಇವರು ಇಷ್ಟು ಜಾಸ್ತಿ ಜನಸಂಖ್ಯೆಯಲ್ಲಿ ಜಾಸ್ತಿ ಇದ್ದರೂ ಸಮೇತ ಬಡವರು ಯಾಕಾಗಿದ್ದಾರೆ ಅನ್ನೋದು ಒಂದು ಸಮೀಕ್ಷೆ ಮಾಡೋದು ಇದು ಜೊತೆಗೆ ಇದ್ರ ಜೊತೆಯಲ್ಲಿ ಇವರಿಗೆ ಮುಂದೆ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನು ಯಾವ ರೀತಿ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಸರ್ಕಾರ ಈ ಸಮೀಕ್ಷೆ ಮಾಡ್ತದೆ. ದಯಮಾಡಿ ಎಲ್ಲರೂ ನೀವು ಮಾದಿಗ ಅಂತ ಕಂಪಲ್ಸರಿ ಬರ್ಸಲೇಬೇಕು. ಈ ಜಾತಿ ಒಳಗೆ ಯಾವ ಒಂದು ಮನೆಯೂ ಮಿಸ್ ಆಗದಂಗೆ ಇಲ್ಲಿರ್ತಕ್ಕಂಥ ವಿದ್ಯಾವಂತರು ಮನೆ ಮನೆ ಹೋಗಿ ಹೋಗ್ಬಿಟ್ಟು ಉಪಾಧ್ಯಾಯರನ್ನ ಕರ್ಕೊಂಡು ಹೋಗ್ಬಿಟ್ಟು ಅಚ್ಚುಕಟ್ಟಾಗಿ ನೀಟಾಗಿ ಬರ್ಸ್ಬೇಕಂತ ಹೇಳ್ತಿದ್ದೀನಿ. ಜೊತೆಗೆ ಸರ್ಕಾರ ಅದಾದ ನಂತರ ಎರಡು ತಿಂಗಳು ಮುಗಿದ ನಂತರ ನಮಗೆ ಒಳ ಮೀಸಲಾತಿ ಆಗುತ್ತೆ. ಅದು ಬಂದ ನಂತರ ನಿಮಗೆ ಎಲ್ಲ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳು ಯಾರು ಬಡವರಿದ್ದಾರೋ ಅವ್ರಿಗೆ.
ಇದೇ ಸಂದರ್ಭದಲ್ಲಿ ತಳಕು ಗ್ರಾಮ ಪಂಚಾಯಿತಿ ಸದಸ್ಯ ಕೃಷ್ಣಮೂರ್ತಿ ಹಾಗೂ ಹೊಸಳ್ಳಿ ಮತ್ತು ತಳಕು ಗ್ರಾಮದ ಗ್ರಾಮಸ್ಥರಾದ ದುರ್ಗಪ್ಪ, ಯಲ್ಲಪ್ಪ, ಕರಿಯಣ್ಣ, ತಿಪ್ಪೇಸ್ವಾಮಿ, ನಿಂಗಮ್ಮ, ರಂಗಮ್ಮ, ಮಾರಕ್ಕ, ತಿಪ್ಪೇಸ್ವಾಮಿ, ಶಿಕ್ಷಕರಾದ ಚಿಟ್ಟಿಬಾಬು, ಪ್ರಕಾಶ್, ಬಸಮ್ಮ, ಸ್ವಪ್ನ, ಕವಿತಾ, ಗಂಗಣ್ಣ, ಶಿವಮ್ಮ ಇತರರು ಇದ್ದರು.